ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೃಷ್ಣ ಜನಮನ. ಮೈಸೂರಿನ ಮಾನಸ ಗಂಗೋತ್ರಿಯ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ನಾನು ಕನ್ನಡ MA ಮಾಡುವಂಥ ಸಂದರ್ಭ. ಆವಾಗ ಎಲ್ಲಾದರೂ ರಾಜ್ಯದಲ್ಲಿ, ದೇಶದಲ್ಲಿ ಬೇರೆ ಬೇರೆ ಕಡೆ ಅನ್ಯಾಯಗಳು, ಅತ್ಯಾಚಾರಗಳು, ಮಹಿಳಾ ದೌರ್ಜನ್ಯಗಳು, ಈ ಥರ ಬೇರೆ ಬೇರೆ ದೌರ್ಜನ್ಯಗಳು ನಡೆದಾಗ ಅದರ ಪ್ರತಿಭಟನೆಗೋಸ್ಕರ ಮೈಸೂರಿನ ಗಾಂಧಿ ಭವನದಲ್ಲಿ ಮೈಸೂರಿನ ಎಲ್ಲ ಚಿಂತಕರು ಒಂದು ಕಡೆ ಸಭೆ ಸೇರ್ತಾಯಿದ್ರು. ಆ ಸಭೆಯ ಮುಂದಾಳತ್ವವನ್ನು ವಹಿಸ್ತಿದ್ದಂಥವರು ನನ್ನ ಮೇಷ್ಟ್ರು, ವಿಚಾರವಾದಿ ಪ್ರೊಫೆಸರ್ ಕೆ ರಾಮದಾಸ್ರವರು. ಅಲ್ಲಿಗೆ ಪ್ರೊಫೆಸರ್ ರಾಮಲಿಂಗಂ, ಲಿಂಗದೇವ್ರ ಹಳೆಮನೆ, ಕಿಕ್ಕೇರಿ ನಾರಾಯಣ್, ಶಿವರಾಮ್ ಕಾಡನಕುಪ್ಪೆ, GH ನಾಯಕರು, ಮೀರಾ ನಾಯಕರು, ಹೀಗೆ ಹಲವಾರು ಚಿಂತಕರು, ಸಾಹಿತಿಗಳು, ಕಲಾವಿದರು, ಬರಹಗಾರರು ಮತ್ತು ವಿವಿಧ ಸಂಘಟನೆಯ ಮುಖಂಡರು ಸೇರ್ತಾಯಿದ್ದರು. ನಾವು ಕೂಡ ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತಾ ಇದ್ವಿ. ಅಲ್ಲಿ ಯಾವ ರೀತಿಯಲ್ಲಿ ಗಹನವಾದ ಚರ್ಚೆ ನಡೀತಿತ್ತು ಅಂತಂದರೆ, ಒಂದು ಹಂತಕ್ಕೆ ತುಂಬ ಏರು ಧ್ವನಿಯಲ್ಲಿ ಮಾತನಾಡುವಂಥ, ಜಗಳದ ಮಟ್ಟಕ್ಕೆ ಹೋಗುವಂಥ ಚರ್ಚೆಗಳು ನಡೀತಾ ಇತ್ತು. ಚರ್ಚೆ ಎಲ್ಲ ಮುಗಿದು ಒಂದು ಹಂತಕ್ಕೆ ಬಂದು ಇಂಥ ದಿನ ನಾವು ಮೈಸೂರಿನಲ್ಲಿ ಪ್ರತಿಭಟನೆ ಮಾಡೋಣ ಅಂತ ತೀರ್ಮಾನ ಮಾಡ್ಕೊಂಡು ಅಲ್ಲೇ ಇದ್ದಂಥ ರೌಂಡ್ ಕ್ಯಾಂಟೀನ್ಗೆ ಟೀ ಕುಡಿಯೋದಕ್ಕೆ ಹೋಗ್ತಾಯಿದ್ವಿ. ಅಲ್ಲಿ ಎಲ್ಲರೂ ಟೀ ಕುಡಿತಾ ಇರಬೇಕಾದ್ರೆ ಇಲ್ಲಿ ಈ ಜೋರು ದನಿಯಲ್ಲಿ ಮಾತನಾಡ್ತಾ ಗಲಾಟೆ ಮಾಡ್ಕೊಂಡಂಥ ಹಿರಿಯರು ಟೀ ಕುಡಿತಾ ಸಿಗರೇಟ್ ಸೇದ್ತಾ ಎಷ್ಟು ಆತ್ಮೀಯವಾಗಿ ಮಾತಾಡ್ತಿದ್ದು ಅಂತಂದರೆ ನಮ್ಗೆ ಆಶ್ಚರ್ಯ ಆಗೋದು. ಅವರಲ್ಲಿ ಗಲಾಟೆ ಮಾಡೋದು ನೋಡಿದ್ರೆ ನಾವು ಈ ಜನ್ಮದಲ್ಲಿ ಇವ್ರು ಯಾರು ಒಬ್ರಿಗೊಬ್ಬರು ಮುಖನೂ ನೋಡಲ್ಲ, ಮಾತನಾಡಲ್ವೇನೋ ಅಂತ ಅನ್ಕೋತಾ ಇದ್ವಿ. ಆದರೆ ಸಿದ್ಧಾಂತನೇ ಬೇರೆ, ಸ್ನೇಹನೇ ಬೇರೆ. ಅವರು ನಮಗೆಲ್ಲ ಮಾದರಿ. ಆ ಮಟ್ಟದಲ್ಲಿ ಸಿದ್ಧಾಂತವನ್ನು ಸಿದ್ಧಾಂತ ತಗೊಳ್ಳೋರು, ಸ್ನೇಹವನ್ನು ಸ್ನೇಹವಾಗಿ ಉಳಿಸ್ಕೊತಾ ಇದ್ರು. ಆ ಸಂದರ್ಭದಲ್ಲಿ ನಾನು ಬರೆದಂಥ ಒಂದು ಸಣ್ಣ ಕವಿತೆ ನಿಮಗಾಗಿ. ಕವನದ ಶೀರ್ಷಿಕೆ ಪ್ರಗತಿ ಪರ. ನಾನೊಬ್ಬ ಪ್ರಗತಿಪರ. ಯಾವುದೇ ಆಗಲಿ ಒಳ್ಳೆಯ ಕೆಲಸದ ಪ್ರಗತಿಯ ಪರವಾಗಿರುವುದು ನನ್ನ ಕರ್ಮ. ಮತ್ತೊಬ್ಬ ಸಿಕ್ಕರೆ ನನ್ನದೇ ಸಿದ್ಧಾಂತ, ನನ್ನದೇ ಪ್ರಗತಿ, ನನ್ನ ವಾದವೇ ಸರಿ. ಹಲವಾರು ಜನ ನನ್ನಂಥ ಪ್ರಗತಿಪರರು ಒಂದೆಡೆ ಸೇರಿದರೆ ಅಲ್ಲಿ ತಕ್ಕಡಿಯೊಳಗಿನ ಮಂಡೂಕದ ಥರ. ಒಂದರ ಮೈ ಮೇಲೆ ಒಂದು ನೆಗೆಯುವುದು, ಒಂದರ ಮಾತು ಒಂದು ಕೇಳದು. ನಾನೂ ಪ್ರಗತಿಪರ, ಅವನೂ ಪ್ರಗತಿಪರ, ಇವನೂ ಪ್ರಗತಿಪರ. ನಾವೆಲ್ಲ ಮಾಡುವ ಚರ್ಚೆಗೆ ಮಾತ್ರ ಚಳಿ ಜ್ವರ. ನಾವು ಸಭೆ ಮುಗಿಸುವುದರೊಳಗೆ ಚರ್ಚೆಗೆಂದು ಬಂದು ಮೂಕ ವಿಸ್ಮಿತರಾಗುವಂಥವರಿಗೆ ನೆಗಡಿ ಕೆಮ್ಮು. ಅಲ್ಲಿ ನಿರ್ಣಯವಾಗುವ ವಿಚಾರಕ್ಕಂತೂ ಬರ. ಬರದೊಳಗೂ ವಿಚಾರವಂತೂ ದೇಶದ ಬಡವರ, ನಿರ್ಗತಿಕರ, ದೀನರ, ದಲಿತರ.